ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಹುಷಾರಾಗಿರಿ. DYSP ಪೊಲೀಸ್ ಇಲಾಖೆಯಿಂದ ನಡೆದ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರ ಸಭೆ. ಚಿಂತಾಮಣಿ ನಗರದಲ್ಲಿ ಇತ್ತೀಚೆಗೆ ಬುರ್ಕಾ ಧರಿಸಿದ ಮಹಿಳೆಯರು ಕಳ್ಳತನ ಮಾಡಿರುವ ಪ್ರಕರಣದ ಹಿನ್ನೆಲೆ ಅಲರ್ಟ್ ಆದ ಪೊಲೀಸರು ಇಂದು ನಗರದ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರನ್ನ ಕರೆದು ನಗರ ಠಾಣೆಯಲ್ಲಿ ಸಭೆ ನಡೆಸಿದರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ DYSP ಮುರಳೀಧರ್, ಗ್ರಾಹಕರು ಚಿನ್ನ ಬೆಳ್ಳಿ ಖರೀದಿ ಮಾಡಲು ಹಾಗೂ ಮಾರಾಟ ಮಾಡಲು ಬಂದಾಗ ಅವರ ಆಧಾರ್ ಕಾರ್ಡ್ ಪರಿಶೀಲನೆ ನಡೆಸಿ ಅವರ ಬಳಿ ವ್ಯವಹಾರ ಮಾಡಬೇಕು. ಪ್ರತಿ ಚಿನ್ನ ಬೆಳ್ಳಿ ಅಂಗಡಿಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಹಾಗೂ ಬರ್ಗ್ಲಾರ್ ಅಲಾರಂಗಳು ಕಡ್ಡಾಯವಾಗಿ ಅಳವಡಿಸಬೇಕು. ಅಂಗಡಿಗಳ ಮುಖ್ಯ ದ್ವಾರದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದರಿಂದ ಅಂಗಡಿಗೆ ಹೋಗಿ ಬರುವವರ ಮೇಲೆ ನಿಗಾ ಇಡಲು ಅನುಕೂಲವಾಗುತ್ತದೆ ಎಂದು ಹೇಳಿದರು. ಗ್ರಾಹಕರಿಗೆ ಮಾರಾಟ ಮಾಡುವ ವಸ್ತುಗಳು ಕಡ್ಡಾಯವಾಗಿ ಬಿಲ್ ಅವರಿಗೆ ನೀಡಬೇಕು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯಕುಮಾರ್ ಸೇರಿದಂತೆ ನಗರದ ಎಲ್ಲಾ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಭಾಗವಹಿಸಿದ್ದರು.
ಸಿಸಿ ಕ್ಯಾಮ್ರಾಗಳ ಬೆನ್ನತ್ತಿ ಹೋಗ್ತೀವಿ ನಾವು. ಆವಾಗ ಒಂದು ಅಡ್ವೊಕೇಟ್ ಸಿಸಿ ಕ್ಯಾಮ್ರಾ ಹಾಕಿರ್ತಾರೆ. ಅದು ತುಂಬ ಚೆನ್ನಾಗಿ ನಮಗೆ ಕ್ಲೂ ಸಿಕ್ಕಿದೆ. ಈ ಒಂದು ಜ್ಯುವೆಲ್ರಿ ಅಂಗಡಿಯಲ್ಲಿ ನೀವು ಈ ಮೂರು ನಂಬರ್ಸ್ ಡಿಸ್ಪ್ಲೇ ಮಾಡಿ ನಮಗೆ ಇನ್ಸ್ಪೆಕ್ಟರ್ಗೆ ನೀವು ಕಂಪ್ಲೇಂಟ್ಸ್ ಕೊಡಬೇಕು. ಒಂದು ವಾರದಲ್ಲಿ ಲ್ಯಾಂಡ್ಲೈನ್ ನಂಬರ್ ಬೇಕಿದ್ರೆ ಇನ್ಸ್ಪೆಕ್ಟರ್ ನಂಬರು ತಗೊಳ್ಳಿ, ನನ್ನ ನಂಬರು ಇಟ್ಕೊಳ್ಳಿ.
112 ಚೀತಾ ನಂಬರ್ಸು, ಆಮೇಲೆ ಸರ್ ಲ್ಯಾಂಡ್ಲೈನ್ ನಂಬರ್. Okay sir.
ಯಾಕಂದರೆ ನೀವು ಹೇಳಿದ್ರಲ್ಲ, Cheetah number, sub inspectors number, inspector number, landline number ಇಟ್ಕೊಂಡ್ರೆ ಇಮ್ಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿ.
Landline number.
ಯಾಕಂದರೆ ನನ್ನ ನಂಬರು ಸಹ ತಗೊಳ್ಳಿ. ಯಾಕಂದರೆ ಈ ವಿಷಯಗಳು ನಿಮಗೆ ಮಾತ್ರ ಅಲ್ಲ, ನಿಮ್ಮ ಕೆಲಸ ಮಾಡೋರೆಲ್ಲರಿಗೂ ಗೊತ್ತಿರಬೇಕು. 100% ಕೆಲಸ ಮಾಡೋರಿಗೆ ಗೊತ್ತಿರಬೇಕು. ಯಾಕಂದರೆ ನೀವು ಪ್ಯಾನಿಕ್ ಇರ್ತೀರಾ, ನೀವು ಏನಾದರೂ ಸಡನ್ನಾಗಿ ಏನಾದರೂ ಅಟ್ಯಾಕ್ ಮಾಡ್ಬೋದು, ಯಾರಾದರೂ ವೆಪನ್ಸ್ ತಗೊಂಡು ಇದು ಮಾಡ್ಬೋದು.
ಹೌದೌದು.
ಅವಾಗ ಯಾರೋ ಒಬ್ಬರು ಹೊರಗಡೆ ಮೂಲೆಯಲ್ಲಿರೋ ಇವರು ಟಕ್ ಅಂತ 112 ಫೋನ್ ಮಾಡಿದ್ರೆ ಹಂಗೆ ಸುಮ್ಮನೆ ಇರಬೇಡಿ, ಇಮ್ಮಿಡಿಯೇಟಾಗಿ ಇನ್ಸ್ಪೆಕ್ಟರ್ಗೂ ಸಹ ಮೆಸೇಜ್ ಕಳಿಸಿ. ನೆಕ್ಸ್ಟ್ ಹೇಗೆ ಬಂದಿದ್ದೀರಾ? ನಿಮ್ಮನ್ನು ಈ ಮೀಟಿಂಗ್ ಕರೆಸಿರೋ ಉದ್ದೇಶ, ಹೋದ ಭಾನುವಾರ same time approximate ಒಂದು 2-3 hours back ಒಂದು ಇನ್ಸಿಡೆಂಟ್ ಆಗುತ್ತೆ. ಆ ಇನ್ಸಿಡೆಂಟ್ ಹಿನ್ನೆಲೆಯಲ್ಲಿ ಸೇರ್ಕೊಡ್ರಿ ಹಿನ್ನೆಲೆಯಲ್ಲಿ ಮತ್ತು ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ನಾನು ಇವತ್ತು ಮೀಟಿಂಗ್ ನಮ್ಮ ಪೊಲೀಸ್ ರಿಕಾರ್ಡ್ಸನ್ನು ಅವಲೋಕಿಸಿದರೆ ತುಂಬ ಕ್ರೈಮ್ಸ್ ಆಗೋದು ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಹೆಣ್ಣು, ಹೊನ್ನು, ಮಣ್ಣು ಆ ಮೂರಕ್ಕೆ ಆಗೋದು ಮೆಜಾರಿಟಿ 90%. ಅದರ ಪ್ರಕಾರ ಈಗ ಗಗನಕ್ಕೇರ್ತಿರೋ ಚಿನ್ನದ ಬೆಲೆಯಿಂದ ಪ್ರತಿಯೊಬ್ಬರು ಈಸಿ ಅಕ್ಸೆಸಿಬಿಲಿಟಿಗೆ ಟ್ರೈ ಮಾಡ್ತಾರೆ. ಅದರಿಂದ ನಾವು ಹುಷಾರಾಗಿರಬೇಕು, ನೀವು ಸಹ ಹುಷಾರಿರಬೇಕು. ಯಾಕಂದರೆ ನಮ್ಮ ಮಿತ್ರರು ಹೇಳ್ತಿದ್ದಂಗೆ ಹುಬ್ಳಿಯಲ್ಲಿ ಆಗಿದೆ ಇನ್ಸಿಡೆಂಟ್ ಅಂತ. ನಾವು ಎಲ್ಲೋ ಆಗಿದೆ, ನಮ್ಮಲ್ಲಿ ಆಗಲ್ಲ ಅಂತ ನಾವು ಮೈ ಮರೆಯಬಾರ್ದು. ನಂಬರ್ 1, ನಿಮ್ಮದು 100% ಸೇಫ್ಟಿಯಾಗಿ ಇಟ್ಕೋಬೇಕು. ಡಬಲ್ ಲಾಕರ್ ಇಟ್ಕೊಳ್ತೀರಾ, ಸ್ಟ್ರಾಂಗ್ ರೂಮ್ ಇರುತ್ತಾ? ನೈಟ್ ಹೋಗಬೇಕಾದ್ರೆ ನಾನು ಹೇಳೋದು, ಬಿಸ್ನೆಸ್ ಎಲ್ಲ ಮುಗಿದ ಮೇಲೆ ಅದೇ ಟೈಪು ಈಸಿಲಿ ಅಕ್ಸೆಸಿಬಲ್ ಟೈಪು ಇಡಬೇಡಿ. ಪ್ರತಿಯೊಂದು ಶಾಪ್ಗೂ ಸಹ ಬರ್ಗ್ಲರ್ ಅಲಾರಮ್ ಕಡ್ಡಾಯವಾಗಿ ಇರಬೇಕು. ಯಾಕಂದರೆ ನಾವು ಎಷ್ಟೇ ಹುಷಾರಿದ್ರೂ ಸಹ ಕೆಲವು ಎಕ್ಸ್ಪರ್ಟ್ಸು ಗೋಡೆ ಕೊರೆದು, ಕಿಟಕಿ ಮುರಿದು ಒಳಗೆ ಬರೋಕ್ಕೆ ಚಾನ್ಸ್ ಇರುತ್ತೆ. ಬರ್ಗ್ಲರ್ ಅಲಾರಮ್ ಇದ್ದರೆ ಇಮ್ಮಿಡಿಯೇಟಾಗಿ ರಿಂಗ್ ಆಗುತ್ತೆ. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಬರ್ಗ್ಲರ್ ಅಲಾರ್ಮ್ ಹಾಕಿದಾರೋ. ಬರ್ಗ್ಲರ್ ಅಲಾರ್ಮ್ ಇರಬೇಕು. 360 ಡಿಗ್ರೀಸಲ್ಲಿ ಆ ಶಾಪ್ ಸುತ್ತಲೂ CC camera ಇರಬೇಕು. 100% ಇದನ್ನು ನೀವು ಪಾಲನೆ ಮಾಡಲೇಬೇಕು. ಸೊ ಇದಲ್ಲದೆ ಬರೋರು ನಿಮ್ಮ ಅಂಗಡಿಗೆ ಯಾರು ಬಂದರೂ ಸಹ ಗೊತ್ತಾಗಬೇಕು ನಿಮಗೆ. CC camera compulsory ಎಂಟ್ರೆನ್ಸಲ್ಲೇ ಫಿಟ್ ಆಗಬೇಕು. ಆ ಡೋರಲ್ಲಿ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಜನ ಹೋಗ್ತಿದ್ದಾರೆ ಅನ್ನೋದು ಬಿಟ್ಟಾಗಬೇಕು. ನಾ ಇನ್ನೊಂದು ಹೇಳಬೇಕಂದ್ರೆ, ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಕೇಳಿ ಅವರು. ಕಂಪಲ್ಸರಿ ಬಿಲ್ ಇಲ್ಲದೆ ಯಾರೂ ವ್ಯಾಪಾರ ಮಾಡಲ್ಲ. ಮಾಡ್ತೀರಾ? ಅದಕ್ಕೆ ನೀವು ಬಿಲ್ ಕೊಡಬೇಕಾದ್ರೆ ಕಡ್ಡಾಯವಾಗಿ ಅವ್ರ ಆಧಾರ್ ನಂಬರ್ ಕೇಳಿ. ಆಧಾರ್ ನಂಬರು ನೋಡಿ, ಆಧಾರ್ ನಂಬರು, ಮೊಬೈಲ್ ನಂಬರು 100% ನೀವು ಎನ್ಶೂರ್ ಮಾಡ್ಕೊಳ್ಳಿ. ಬಟ್ ನೀವು ಕೇಳ್ಬೋದು, ಪರ್ಚೇಸ್ ಮಾಡಿದ್ಮೇಲೆ ಈ ಕ್ವಶನ್ ರೈಸ್ ಆಗ್ತದೆ. ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ವಿಂಡೋ ಶಾಪರ್ಸು, ಅವ್ರಿಗೆ ಇಷ್ಟ ಇಲ್ಲದೆ ಹೊರಗಡೆ ಹೋಗೋರು, ಅವ್ರ ಬಗ್ಗೆ ಏನು ಸರ್ ಅಂತ. ನಿಮ್ಮ ಶಾಪ್ಗೆ ಯಾರು ಎಂಟ್ರಿ ಆದರೂ ಸಹ ದಯವಿಟ್ಟು ಮಾನ್ಯರೇ ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳಿ. ನಮ್ಮ ಚಿಂತಾಮಣಿಯಿಂದನೇ ಸ್ಟಾರ್ಟ್ ಆಗಿದೆ. APMCಯಲ್ಲಿ ಅದೇ ಹೇಳೋದು, ಸ್ಟ್ರೇಂಜರ್ಸ್ ಜೊತೆ ನಾವು ವ್ಯವಹಾರ ಮಾಡಬೇಕಾದ್ರೆ ಅವ್ರದ್ದು ಐಡೆಂಟಿಟಿ ಕಡ್ಡಾಯವಾಗಿ ನಾವು ತಗೋಬೇಕು. ಐಡೆಂಟಿಟಿ ಇದ್ದರೆ ಇನ್ ಕೇಸ್ ಹೆಚ್ಚು ಕಮ್ಮಿ ಆದರೂ ಸಹ ಅವ್ರಿಗೆ ಅಪ್ರೋಚ್ ಆಗಿ ಫರ್ದರ್ ನಮ್ಗೆ ಲೀಡ್ ಸಿಗುತ್ತೆ, ಪೊಲೀಸರಿಗೆ ಲೀಡ್ ಸಿಗುತ್ತೆ. ಆದಮೇಲೆ ಹೊರದಾಡೋದಕ್ಕಿಂತ prevention is better than cure. ಈಗ ಇನ್ಸಿಡೆಂಟ್ಸು ಸುಮಾರು ಬೆಂಗಳೂರು ಸಿಟಿಯಲ್ಲಿ ಆಗಿದ್ದಾವೆ. ಆಗಿ ಏನಾದರೂ ಇನ್ಸಿಡೆಂಟ್ಸ್ ಆದರೆ ಪೊಲೀಸರು ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಂದು ಜ್ಯುವೆಲ್ರಿ ಅಂಗಡಿ ಮುಂದೆ ಒಬ್ಬ ಕಾನ್ಸ್ಟೇಬಲ್ ಇರೋಕ್ಕಾಗಲ್ಲ. ಅದಕ್ಕೆ ನೀವು ಸಹ ಜವಾಬ್ದಾರಿಯಿಂದ ರಾತ್ರಿ ಹೊತ್ತಾಗಲಿ ಹಗಲು ಆಗಲಿ ನಿಮ್ಮ ಇನ್ನು ಎಸ್ಪೆಷಲಿ ಹೆವಿ ಟ್ರಾನ್ಸಾಕ್ಷನ್ ಇರೋ ಕಡೆ ಕಂಪಲ್ಸರಿ ಹೆಜ್ಜೆ ಹೆಜ್ಜೆಗೂ CCTV ಇರಬೇಕು. ಡಿಸ್ಪ್ಲೇ ಮಾಡ್ತಿರ್ತಾರೆ, ಅದನ್ನು ಸೆಕ್ಯೂರ್ ಇರಬೇಕು.
ನಿಮ್ಮವ್ರಿಗೆ ಹೇಳಬೇಕು, ಬೀಗ ತೆಗಿಬೇಕು, ಏನು ಒಂದು ಎರಡು ಐಟಮ್ಸ್ ತರ್ತಾರೆ ಅಷ್ಟು ಮಾತ್ರ ತೋರಿಸ್ಬೇಕು, ಮತ್ತೆ ವಾಪಸ್ ಇಮಿಡಿಯೇಟಾಗಿ ಡ್ರಾದಲ್ಲಿ ಬೀಗ ಹಾಕೊಂಡಿರ್ಬೇಕು. ಇದನ್ನು ಸಹ ನಮ್ಮ ಪ್ರತಿಯೊಂದು ನಾನು ಹೇಳೋ ಪಾಯಿಂಟ್ಸು ಪ್ರತಿಯೊಂದು ನೀವು ಅಬ್ಸರ್ವ್ ಮಾಡಬೇಕು. ಗೋಲ್ಡ್ ನೀವು ತರಬೇಕಾದ್ರೆ ಇಲ್ಲಿ ನೀವು ಹೆಂಗೆ ತರ್ತೀರೋ ಗೊತ್ತಿಲ್ಲ ನನ್ನ ಪ್ರೊಸೀಜರು, ಅದು ಎಕ್ಸ್ಟ್ರಾರ್ಡಿನರಿ ಎಕ್ಸ್ಟ್ರಾ ಕೇರ್ಫುಲ್ ಆಗಿರಬೇಕು. ನಿಮಗೆ ತುಂಬ ಫೇತ್ ಇರೋ ಪರ್ಸನ್ನೇ ನಿಮ್ಮ ಜೊತೆಗಿರಬೇಕು. ಫಸ್ಟ್ ಆಫ್ ಆಲ್ ನೀವು ಎಂಪ್ಲಾಯ್ ಮಾಡ್ಕೊಂಡಿರೋ ಎಂಪ್ಲಾಯೀಸ್ ಮೇಲೆ ಸಹ ನಿಮಗೆ ನಿಗಾ ಇರಬೇಕು. I don't want to defame. ನೀವು ಹೇಳ್ಬೋದು ಸಮ್ 40 ವರ್ಷದಿಂದ ನಮಗೆ ತುಂಬ ಚೆನ್ನಾಗಿದ್ದಾರೆ, ಅಂಥವ್ರಿಗೆ ನಾವು ಹೆಂಗೆ ಸಸ್ಪೆಕ್ಟ್ ಮಾಡೋದು ಅಂತ. ಬಟ್ ಆದರೂ ಸಹ ಪ್ರತಿಯೊಂದು ವಿಷಯಗಳು ಅವ್ರಿಗೆ ಗೊತ್ತಿರ್ತದೆ, ಕೇರ್ಫುಲ್ಲಾಗಿರಬೇಕು.